ಸ್ವಾಗತ. ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಬಂದಿಲ್ವಾ? ಕಾರಣ ಇಲ್ಲಿದೆ ನೋಡಿ. ರಾಜ್ಯ ಸರ್ಕಾರದ ಆರಂಭಿಸಿದ ಗ್ಯಾರಂಟಿಗಳ ಪೈಕಿ ಅತ್ಯಂತ ಹೆಚ್ಚು ಜನರನ್ನು ತಲುಪಿದ್ದು ಗೃಹಲಕ್ಷ್ಮಿ ಯೋಜನೆ. ಪ್ರತಿ ಮನೆಯ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಕೊಡುವ ಈ ಯೋಜನೆ ಸಹಜವಾಗಿಯೇ ಗೃಹಲಕ್ಷ್ಮಿಯರ ಮನಗೆದ್ದಿತ್ತು. ಮಾತ್ರವಲ್ಲ, ಮಹಿಳೆಯರ ಸಬಲೀಕರಣಕ್ಕೂ ಸಹಾಯವಾಗಿತ್ತು. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಯು ಇತರೆ ಯೋಜನೆಗಳ ಮತ್ತು ಗೃಹಲಕ್ಷ್ಮಿಯರು ಇಬ್ಬರೂ ಕಾಂಗ್ರೆಸ್ ಕೈ ಹಿಡಿದಿಲ್ಲ. ಅದಕ್ಕಾಗಿ ಸದ್ಯ ಸರ್ಕಾರ ಆರ್ಥಿಕವಾಗಿ ಹೊರೆಯಾಗುತ್ತಿರುವ ಗೃಹಲಕ್ಷ್ಮಿ ಯೋಜನೆ ಸ್ಥಗಿತಕ್ಕೆ ಸಿದ್ಧತೆ ನಡೆಸಿದ್ದು, ಈಗಾಗಲೇ ಜೂನ್ ತಿಂಗಳಿನಿಂದ ಹಣ ನೀಡದಿರಲು ತೀರ್ಮಾನಿಸಿದೆ ಎನ್ನಲಾಗುತ್ತಿದೆ. ಮತ್ತು ಸರ್ಕಾರದ ಬಹುತೇಕ ಇಲಾಖೆಗಳು ಆರ್ಥಿಕ ನಷ್ಟದಲ್ಲಿದೆ. ಇಂಧನ ಇಲಾಖೆ ಗೃಹ ಜ್ಯೋತಿಯಿಂದ ನಲುಗಿದ್ದರೆ, ಉಚಿತ ಬಸ್ ಪ್ರಯಾಣದ ಕಾರಣಕ್ಕೆ ರಾಜ್ಯ ಸಾರಿಗೆ ಇಲಾಖೆ ಸಂಬಳ ಕೊಡಲು ಹಣವಿಲ್ಲದ ಸ್ಥಿತಿ ತಲುಪಿದೆ. ಈ ಮಧ್ಯೆ ಗೃಹಲಕ್ಷ್ಮಿಯರಿಗೆ ಹಣ ಕೊಡಲು ಸರ್ಕಾರ ಬಳಿ ಹಣ ಇಲ್ಲ ಎನ್ನಲಾಗಿದ್ದು, ಜೂನ್ ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಬಂದ್ ಎನ್ನ ಮಾಡಲಾಗುತ್ತಿದೆ ಎಂಬ ಮಾಹಿತಿ ಲಭ್ಯವಾಗಿತ್ತು. ಆದರೆ ಕಳೆದ ಕೆಲ ತಿಂಗಳಿನಿಂದ ರಾಜ್ಯದ ಸಾವಿರಾರು ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸರ್ಕಾರದಿಂದ ಹಣ ಬಂದಿಲ್ಲ. ಚುನಾವಣೆ ಕಾರಣಕ್ಕೂ ಯೋಜನೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಲಾಗಿರಲಿಲ್ಲ. ಆದರೆ ಈಗ ಜೂನ್ ತಿಂಗಳಿನಲ್ಲಿ ಯಾರಿಗೆ ಹಣ ಪಾವತಿಯಾಗಿಲ್ಲ ಮತ್ತು ದಾಖಲೆಗಳ ಪ್ರಕಾರ ಕಳೆದ ಆಗಸ್ಟ್ನಿಂದ ಮೇ ತಿಂಗಳವರೆಗೆ ಮಾತ್ರ ಹಣ ಪಾವತಿಯಾಗಿದ್ದು, ಜೂನ್ ತಿಂಗಳ ಹಣವನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆರ್ಥಿಕ ಇಲಾಖೆ ಬಿಡುಗಡೆ ಮಾಡಿದೆ. ಮೇ ತಿಂಗಳ ನಂತರ ಹಣ ಕೊಡಲು ಇಲಾಖೆ ಬಳಿ ಹಣ ಇಲ್ಲ. ಹೀಗಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜೂನ್ ತಿಂಗಳ ಹಣ ಪಾವತಿ ಮಾಡದೆ ಕೈಕಟ್ಟಿ ಕುಳಿತಿದೆ. ಈಗಾಗಲೇ ಮೇ, ಜೂನ್, ಜುಲೈ ಮೂರು ತಿಂಗಳ ಅನುದಾನ ಬಿಡುಗಡೆಗೆ ಇಲಾಖೆ ಮನವಿ ಮಾಡಲಾಗಿದ್ದರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮನವಿಗೆ ಸರ್ಕಾರಕ್ಕೆ ಸ್ಪಂದಿಸಿಲ್ಲ. ಹೀಗಾಗಿ ಸರ್ಕಾರದಿಂದ ಅನುದಾನ ಮಾತ್ರ ಬಿಡುಗಡೆ ಸಾಧ್ಯ. ಪಾವತಿ ಇಲ್ಲವಾದಲ್ಲಿ ಈ ತಿಂಗಳ ಹಣ ಯಾರೊಬ್ಬರಿಗೂ ಗೃಹಲಕ್ಷ್ಮಿ ಸೇರೋದಿಲ್ಲ ಅನ್ನೋದು ಇಲಾಖೆಯ ಅಧಿಕಾರಿಗಳ ಆಫ್ the record ಮಾಹಿತಿಯಾಗಿದೆ. ಇದುವರೆಗೆ ಒಂದು ಕೋಟಿ ಗೃಹಲಕ್ಷ್ಮಿಯರಿಗೆ ತೊಂಬತ್ತು ಲಕ್ಷ ಹಣ ಬಿಡುಗಡೆಯಾಗಿದೆ. ಈ ಪೈಕಿ ಒಂದು ಕೋಟಿ ಫಲಾನುಭವಿಗಳನ್ನು ತಲುಪಿದ್ದು, ಉಳಿದ ತೊಂಬತ್ತು ಲಕ್ಷ ಹಣ ತಾಂತ್ರಿಕ ಸಮಸ್ಯೆಯಿಂದ ಸೇರಿದಂತೆ ಇತರ ಕಾರಣಗಳಿಗೆ ವಿತರಣೆಗೆ ಆಗದೇ ಇರುವುದು ಇಲಾಖೆಗೆ ವಾಪಸ್ ಬಂದಿದೆ. ಮೊದಲು ಗೃಹಲಕ್ಷ್ಮಿ ಯೋಜನೆಗೆ ಸರ್ಕಾರ ನಾಲ್ಕು ಸಾವಿರದ ಐದುನೂರು ಕೋಟಿ ಅನುದಾನ ಬಿಡುಗಡೆ ಮಾಡಿತ್ತು. ಪ್ರತಿ ತಿಂಗಳು ಎರಡು ಸಾವಿರದ ಒಂದುನೂರು ಕೋಟಿ ಹಣ ಡಿಬಿಟಿ ಮೂಲಕ ಜಮೆಯಾಗುತ್ತಿತ್ತು. ಇದುವರೆಗೆ ರಾಜ್ಯದಲ್ಲಿ ಒಂದು ಕೋಟಿ ಗೃಹಲಕ್ಷ್ಮಿ ಫಲಾನುಭವಿಗಳ ನೋಂದಣಿಯಾಗಿದ್ದು, ಈ ಪೈಕಿ ಅರ್ಹ ಲಕ್ಷ ಫಲಾನುಭವಿಗಳಿಗೆ ಎರಡು ಸಾವಿರ ಹಣ ಜಮೆ ಕೊಡುತ್ತಾ ಬರಲಾಗಿದೆ. ಮತ್ತು ಇದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಈಗ ಸರ್ಕಾರವು ಜೂನ್ ತಿಂಗಳಿನಿಂದ ನಿಧಾನಕ್ಕೆ ಗೃಹಲಕ್ಷ್ಮಿ ಅನುದಾನ ಹಂಚಿಕೆ ವಿಳಂಬ ಹಾಗೂ ಪ್ರಮಾಣ ಕಡಿಮೆ ಮಾಡುತ್ತಾ ಬಂದು ಕಾಲಕ್ರಮೇಣ ಯೋಜನೆ ಕ್ರಮೇಣ ಯೋಜನೆಯನ್ನು ನಿಲ್ಲಿಸುವ ಲೆಕ್ಕಾಚಾರದಲ್ಲಿದ್ದು, ಅದಕ್ಕಾಗಿ ಬಿಪಿಎಲ್ ಕಾರ್ಡ್ ರದ್ದು ಮಾಡುವ ಅನುಸರಿಸುತ್ತಿದೆ ಎಂಬ ಆರೋಪಗಳು ಕೇಳಿಬಂದಿವೆ. ಓಕೆ ಸ್ನೇಹಿತರೆ, ಇದು ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ.